ಹಾಯ್ ಫ್ರೆಂಡ್ಸ್, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆಯಿಂದ ನೇಮಕಾತಿ ಅಧಿಸೂಚನೆ ಹೊರಬಂದಿರತಕ್ಕಂಥದ್ದು. ಅಂದರೆ ಏನು ಅತಿಥಿ ಶಿಕ್ಷಕರ ಒಂದು ನೇಮಕಾತಿ ಮಾಡಿಕೊಳ್ಳೋ ಕುರಿತು ಈಗಾಗಲೇ ಆ, ಇವತ್ತು ಏನಂತಂದರೆ ಒಂದು ಆ, ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಯಾವ ಜಿಲ್ಲೆಗಳಲ್ಲಿ ಮತ್ತು ಯಾವ ತಾಲೂಕುಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಅಂತಕ್ಕಂಥದ್ದನ್ನು, ವೇಕೆನ್ಸಿ ಎಷ್ಟಿವೆ ಮತ್ತು ಎಷ್ಟು ಅವರ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅಂತನ್ನುವಂತಹ ಆದೇಶವನ್ನು ಬಿಡುಗಡೆ ಮಾಡಿದೆ ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಯಲ್ಲಿ ನೋಡಬಹುದು. ಒಟ್ಟು ಆ, ಇಲ್ಲಿ ಏನು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮೂವತ್ತೈದು ಸಾವಿರ ಒಂದು ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಗಮನ ಇಟ್ಟು ನೋಡಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ಸ್ನೇಹಿತರೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಆ, ಏನು ಅತಿಥಿ ಶಿಕ್ಷಕರ ಒಂದು ಗೌರವಧನ ಅಂತ ಹೇಳ್ಬೋದು ಇದನ್ನು. ಇದಕ್ಕೆ ಹತ್ತು ಸಾವಿರ ಅವರು ನಿಗದಿಪಡಿಸಿರ್ತಕ್ಕಂಥದ್ದು. ಸೊ ಹಾಗಾಗಿ ಹತ್ತು ಸಾವಿರ ಆ, ವೇತನ ಪಡೀಲಿಕ್ಕೆ ಇಚ್ಛೆ ಪಡೋಂಥವ್ರು ಮಾತ್ರ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗಾಗಲೇ ಹೇಳಿದ್ದೇನೆ ಸ್ನೇಹಿತರೆ, ಈ ಒಂದು ನೇಮಕಾತಿ ಆ, ಶಾಲಾ ಹಂತದಲ್ಲಿ ನಡೆಯುತ್ತೆ. ಶಾಲಾ ಮುಖ್ಯೋಪಾಧ್ಯಾಯರಿಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಮ ಹತ್ತಿರ ಇರತಕ್ಕಂಥ ಹತ್ತಿರ ಇರತಕ್ಕಂಥ ಯಾವುದಾದ್ರೂ ಶಾಲೆಗೆ ಭೇಟಿ ಕೊಡಿ ಮತ್ತು ಅಲ್ಲಿ ವೇಕೆನ್ಸಿ ಇದೆ ಅಂತ ತಿಳ್ಕೊಂಡು ಅಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸ್ನೇಹಿತರೆ. ಇಲ್ಲಿ ನೋಡಬಹುದು ಎಷ್ಟು ಹುದ್ದೆಗಳು ಖಾಲಿ ಇರತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ಮೊದಲಿಗೆ ಇರ್ತಕ್ಕಂಥದ್ದು. ಅಲ್ಲಿ ಎಲ್ಲ ತಾಲೂಕುಗಳಿಗೆ ಆ, ಅವರು ಹಾಕಿರ್ತಕ್ಕಂಥದ್ದು ಎಷ್ಟು ಪೋಸ್ಟ್ಗಳಿವೆ ಅಂತಕ್ಕಂಥದ್ದನ್ನು ಹಾಕಿರ್ತಕ್ಕಂಥದ್ದು. ಒಟ್ಟು ಒಂದು ಸಾವಿರದ ಎಂಬತ್ತೆಂಟು ಹುದ್ದೆಗಳು ಬಾಗಲಕೋಟೆ ಡಿಸ್ಟಿಕಲ್ಲಿ ಖಾಲಿ ಇರ್ತಕ್ಕಂಥದ್ದು. ಜೊತೆಗೆ ಬೆಳಗಾವಿ ಜಿಲ್ಲೆಯಲ್ಲಿ ಹದಿನಾಲ್ಕುನೂರ ಐವತ್ತೇಳು, ಆ, ಮುಂದೆ ಆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಎರಡು ಸಾವಿರದ ಎರಡುನೂರ ಮೂವತ್ತೊಂದು ಹುದ್ದೆಗಳು, ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆ, ಹುದ್ದೆಗಳ ವೇಕೆನ್ಸಿ ಇರ್ತಕ್ಕಂಥದ್ದನ್ನು ತಾವು ನೋಡ್ಬೋದು. ಒಟ್ಟು ಆ, ಮೂವತ್ತೈದು ಸಾವಿರ, ಸುಮಾರು ಮೂವತ್ತೈದು ಸಾವಿರ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಒಟ್ಟು ಗ್ರ್ಯಾಂಡ್ ಟೋಟಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ವೇಕೆನ್ಸಿ ಅವರು ಕರೀದ್ದಾರೆ ಅಂತ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಈಗ ಆ, ಒಂದು ಜ್ಞಾಪನ ಪತ್ರವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ತಾವು ಯಾವ ಜಿಲ್ಲೆ ಮತ್ತು ಯಾವ ತಾಲೂಕಿನಲ್ಲಿದ್ದೀರಿ ಮತ್ತು ನಿಮ್ಮ ತಾಲೂಕಿಗೆ ಮತ್ತು ನೀವು ಇರ್ತಕ್ಕಂಥ ಒಂದು ಪ್ಲೇಸ್ಗೆ ಯಾವುದು ನಿಯರೆಸ್ಟ್ ಪ್ಲೇಸ್ ಶಾಲೆ ಇದೆ, ಆ ಶಾಲೆಯಲ್ಲಿ ವೇಕೆನ್ಸಿ ಇದೆ ಅಂತ ತಿಳ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಿ, ಆ ಅರ್ಜಿಯನ್ನು ಮುಖ್ಯೋಪಾಧ್ಯಾಯರು ಅದನ್ನು ಸ್ಕ್ರೂಟ್ನಿ ಮಾಡಿ ನೆಕ್ಸ್ಟು ಅವರು ನಿಮ್ಮ ನೇಮಕಾತಿ ಆದೇಶವನ್ನು ನೀಡ್ತಾರೆ ಸ್ನೇಹಿತರೆ. ಗಮನ ಇರಲಿ, ಇದು ಅತಿಥಿ ಶಿಕ್ಷಕರ ಒಂದು ನೇಮಕಾತಿ. ಸೊ ಸೇರುವ ಮುನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಂಡು ಆ, ನಿಮಗೆ ಅದು ಸೂಟ್ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅದಾದ ನಂತರದಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಆ, ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಬಹುದು. ಹತ್ತು ಸಾವಿರ ಸೇವಾ ಆ, ಶಿಕ್ಷಕರ ಒಂದು ಗೌರವ ಸಂಭಾವನೆಯನ್ನು ಇಲ್ಲಿ ಅವರು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇದು ಈ ಕ್ಷಣದಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿಯಾಗಿದೆ. ದಯವಿಟ್ಟು ಇದು ಮ್, ಬಹಳಷ್ಟು ಜನಗಳಿಗೆ ಅನುಕೂಲ ಆಗಿರುತ್ತೆ ಸ್ನೇಹಿತರೆ ಈ ಒಂದು ಮಾಹಿತಿ. ಸೊ ನಿಮಗೆ ಇಷ್ಟ ಆಗದೇ ಇರ್ಬೋದು, ಅದು ನಿಮಗೆ ಅನುಕೂಲ ಆಗದೇ ಇರ್ಬೋದು, ತಾವು ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಲಿಕ್ಕೆ ಇಚ್ಛಿಸದೇ ಇರ್ಬೋದು. ಆದರೆ ಹಲವಾರು ಅಭ್ಯರ್ಥಿಗಳಿಗೆ ಇದೇ ಅವರಿಗೆ ಒಂದು ದಾರಿದೀಪ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಲೈಕ್ ಮಾಡಿ ಮತ್ತು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಮಾಹಿತಿ ಚೆನ್ನಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಮೀಟ್ ಆಗ್ತೀನಿ ಸ್ನೇಹಿತರೆ. ಧನ್ಯವಾದ, ಶುಭ ದಿನ.